ಸ್ವತಂತ್ರವನ್ನ ಪಡ್ಕೊಂಡು ತನ್ನದೇ ಆದಂತ ಸ್ವಂತ ತ್ರಿವರ್ಣ ಧ್ವಜ, ತನ್ನದೇ ಆದಂತ ರಾಷ್ಟ್ರಗೀತೆ, ತನ್ನದೇ ಆದಂತ ಒಂದು ಭವಿಷ್ಯವನ್ನ ಕಟ್ಟಿಕೊಳ್ಳೋದ್ರಲ್ಲಿ ಮುಂದಾಯಿತು. ಬಹುಶಃ ನಾವೆಲ್ಲ ಅನ್ಕೊಂಡಿದ್ವಿ ಸ್ವಾತಂತ್ರ್ಯ ಏನೋ ಬಹಳ ಹಾಗೆ ಹಾಗೆ ಏಕಾಏಕಿ ರಾತ್ರಿ ರಾತ್ರಿ ಬಂತು, ಮಧ್ಯರಾತ್ರಿ ಬಂತು ಅಂತೆಲ್ಲ ಮಾತಾಡ್ತಿರ್ತಾರೆ ಅಂತ. ಆದ್ರೆ ಈ ಸ್ವರಾಜ್ಯ ಅಷ್ಟು ಏಕಾಏಕಿಯಾಗಿ ಸುಲಭವಾಗಿ ಬಂದಂತ ಸ್ವರಾಜ್ಯ ಅಲ್ಲ. ಅದು ಸುಮಾರು ನೂರಾರು ವರ್ಷ, ಹತ್ತಾರು ಲಕ್ಷ ಯೋಧರ, ಭಾರತೀಯರ, ರೈತರ, ಕಾರ್ಮಿಕರ, ನಾಯಕರ ತ್ಯಾಗ, ಬಲಿದಾನ, ಪರಿಶ್ರಮ, ಬೆವರು, ರಕ್ತದ ಮೇಲೆ, ಲಕ್ಷಾಂತರ ಜನರ ಸಮಾಧಿಯ ಮೇಲೆ ಕಟ್ಟಿರ್ತಕ್ಕಂಥ ಸ್ವರಾಜ್ಯ ಇದು. ಆದ್ರಿಂದ ನಾವು ಈ ಒಂದು ಸ್ವತಂತ್ರವನ್ನು ಗಳಿಸಬೇಕಾದ್ರೆ ನಮಗೆ ಸ್ವತಂತ್ರವನ್ನು ದಕ್ಕಿಸ್ಕೊಳ್ಳೋದಕ್ಕೆ ಏನು ನಮ್ಮ ಪೂರ್ವಜರು ಲಕ್ಷೋಪ ಲಕ್ಷೋಪದಲ್ಲಿ ಅವರ ಜೀವನವನ್ನು ಬದಿಗಿಟ್ಟು, ಅವರ ಸಂತೋಷವನ್ನು ಬದಿಗಿಟ್ಟು, ಅವರ ಬದುಕನ್ನ ಬಸಿದು ನಮಗೆ ಈ ಸ್ವರಾಜ್ಯವನ್ನು ತಂದುಕೊಟ್ರು ಅನ್ನೋದನ್ನ ನಾವು ಜ್ಞಾಪಕ ಮಾಡ್ಕೋಬೇಕಾಗ್ತದೆ. ಅವರೆಲ್ಲರೂ ಕೂಡ ನಾವು ನಮಿಸುವಂತ, ಅವರ ತ್ಯಾಗವನ್ನ ಜ್ಞಾಪಕ ಮಾಡ್ಕೊಳ್ತಕ್ಕಂತ ಒಂದು ದಿನ ಇದು. ಬಹಳಷ್ಟು ಬೆಳವಣಿಗೆಗಳು ಇವತ್ತು ನಮ್ಮಲ್ಲಿ ಕಂಡಿದ್ದೀವಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬ್ರಿಟಿಷರು ಭಾರತ ಬಿಟ್ಟು ಹೋದಾಗ ಇಡೀ ಭಾರತನ ಬರದಾಗಿಸಿದೊಳಗಿದ್ರು. ಆರ್ಥಿಕವಾಗಿ ಭಾರತ ಬಹಳ ಹಿಂದೆ ಇತ್ತು, ನೂರಾರು ಪಟ್ಟು ಹಿಂದೆ ಇತ್ತು. ಇವತ್ತು ಐದನೇ ಬಲಿಷ್ಠವಾದ ರಾಷ್ಟ್ರ ಅಂತ ಭಾರತ ಹೆಸರು ಮಾಡಿಕೊಂಡಿದೆ. ಇವತ್ತಿನ ಯುವ ಜನತೆಗೆ ಬಹಳ ಮುಖ್ಯವಾದದ್ದು ಅಂದ್ರೆ ಗಾಂಧೀಜಿಯನ್ನ ಅಪಪ್ರಚಾರವನ್ನ ಅಪಾರ್ಥ ಮಾಡ್ಕೊಂಡು ತಪ್ಪಿಸೋದು ಒಂದು ಮುಖ್ಯವಾದ ಕೆಲಸ ಆಗಿದೆ. ಯಾಕೆಂದ್ರೆ ಬಹಳಷ್ಟು ಜನ ತ್ಯಾಗ ಕೂಡ, ಬಲಿದಾನ, ರಕ್ತದಾನ ಆದ್ರಿಂದ ಬಂದದ್ದು ಕೂಡ ಗಾಂಧೀಜಿಯವರು. ಅವರು ಸಾವಿರದ ಒಂಬೈನೂರ ಹದಿನೈದರಲ್ಲಿ ದಕ್ಷಿಣ ಆಫ್ರಿಕಾ ವಾಪಸ್ ಬಂದಾಗ ಅವರ ಸೂಟು ಬೂಟನ್ನ ಕಳಚಿ ಬರೀ ಅರ್ಧ ಪಂಚೆಯನ್ನು ಉಟ್ಟು ಇಡೀ ದೇಶದ ಉದ್ದಗಲಕ್ಕೂ ಓಡಾಡಿದ್ರು, ಮನೆ ಮನೆಗೂ ತಿರುಗಿದ್ರು. ಬಹುಶಃ ನಮ್ಮ ತ ನಮ್ಮ ಒಂದು ಜಿಲ್ಲೆಯ ಉದಾಹರಣೆ ಕೊಡಬೇಕಾದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಗಾಂಧೀಜಿಯವರು ಒಳನೇಶ್ವರಕ್ಕೆ ಬಂದಿದ್ದಾರೆ. ಒಳನೇಶ್ವರಕ್ಕೆ ಬಂದು ಸಾರ್ವಜನಿಕ ಕಾರ್ಯಕ್ರಮ ಉದ್ದೇಶಿಸಿ, ಸ್ವಾತಂತ್ರ್ಯ ಪ್ರಾಮುಖ್ಯತೆಯನ್ನು ಉದ್ದೇಶಿಸಿ, ಅದೇ ರೀತಿ ಅಸ್ಪೃಶ್ಯತಾ ನಿವಾರಣೆ, ಮಧ್ಯವರ್ಜನ ಬಗ್ಗೆ ಭಾಷಣವನ್ನು ಮಾಡೋಗಿರೋದು ಇತಿಹಾಸದ ಪಟಲ ಸಿಗುತ್ತೆ. ಅದು ಮುಂದಿನ ದಿವಸ ಹಾಸನದಲ್ಲಿ ನಮ್ಮ ತಾಲೂಕಿನ ಎಸ್ ಶಿವಪ್ಪನವರು ಆರ್ಗನೈಸ್ ಕಾರ್ಯಕ್ರಮದಲ್ಲಿ ಮಹಾತ್ಮ ಗಾಂಧೀಜಿಯವರ ಜನರನ್ನ ಹುರಿದುಂಬಿಸಿ ಹೋಗಿದ್ದಾರೆ. ಅದರ ಮುಂದಿನ ದಿವಸ ಆ ಇಪ್ಪತ್ನಾಲ್ಕು ದಿವಸ ಬಹಳಷ್ಟು ಸಲ ಪಾದಯಾತ್ರೆಯಲ್ಲಿ ಟ್ರೈನ್ ಉಪಯೋಗಿಸ್ತಿದ್ರು ಅಷ್ಟೇ.
ತಾಲೂಕುಗಳು ಬಹಳ ಕಡಿಮೆ ಭಾರತದಲ್ಲಿ. ಒಬ್ಬ ವ್ಯಕ್ತಿ ತನ್ನ ಜೀವಿತದಲ್ಲಿ ಭಾರತ ಉದ್ದಗಲಕ್ಕೂ, ಅವರು ಬಹುಶಃ ಒಂದು ಅಂಕಿಅಂಶ ಹೇಳುತ್ತೆ, ಅವರು ಕಾಲ್ನಡಿಗೆಯಲ್ಲಿ ನಡೆದಿರೋದನ್ನ ಲೆಕ್ಕ ಹಾಕಿದ್ರೆ ಇಡೀ ಭೂಮಿಯನ್ನ ಏಳು ಸಲ ಸುತ್ತಿ ಬರ್ಬೋದಿತ್ತು, ಅಷ್ಟು ನಡೆದಿದ್ದಾರೆ ಅಂತ. ಅಂತ ಮಹಾತ್ಮ ಗಾಂಧೀಜಿ ತಮ್ಮ ನಡೆ ನುಡಿ, ಸರಳತೆ, ಸ್ವಾಭಿಮಾನ, ಸ್ವದೇಶಿಯ ಒಂದು ವೃತ್ತಿಯಿಂದ ಪ್ರತಿಯೊಬ್ಬ ಭಾರತೀಯರ ಮನೆ ಮನೆ ಬಾಗಿಲಿಗೆ ಬಂದು ಪಡೆದಷ್ಟು ಒಂದು ಸಂದೇಶವನ್ನು ಮಹಾತ್ಮ ಗಾಂಧೀಜಿ ಸೇರಿದ್ರು. ಬ್ರಿಟಿಷ್ನವರು ಹೋಗಿದ್ದು ಕತ್ತಿಗೆ ಗುರಾಣಿಗೆ ಎದುರಿ ಅಲ್ಲ. ಬ್ರಿಟಿಷ್ನವರು ಗಾಂಧೀಜಿಯವರು ನೀಡಿದಂತ ಕರೆಗಳು, ಸತ್ಯಾಗ್ರಹ, ದಂಡಿ ಸತ್ಯಾಗ್ರಹ ಬಹುಶಃ ನಿಮ್ಗೆ ನೆನಪಿದೆ. ದಂಡಿ ಸತ್ಯಾಗ್ರಹದಲ್ಲಿ ಬ್ರಿಟಿಷ್ನ ಯಾವಾಗ ಉಪ್ಪಿನ ಮೇಲೆ ಟ್ಯಾಕ್ಸ್ ಹಾಕಿದ್ರು. ಅದು ಉದಾಹರಣೆ ಕೊಡುತ್ತೆ ಬ್ರಿಟಿಷ್ನವರು ಎಷ್ಟು ಶೋಷಣೆ ಮಾಡಿದ್ರು ಅಂತ. ಉಪ್ಪಿನ ಮೇಲೆ ರಿಪೋರ್ಟ್ ಮಾಡುದು. ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ನಡೀತದೆ. ಮಹಾತ್ಮ ಗಾಂಧಿ ಮುಂದೆ ಉಪ್ಪಿನ ಸತ್ಯಾಗ್ರಹದಿಂದ ಬ್ರಿಟಿಷರ ಎದೆಯಲ್ಲಿ ಗುಡುಗನ್ನು ಎಬ್ಬಿಸಿದ್ರು ಮಹಾತ್ಮ ಗಾಂಧೀಜಿಯವರು. ಅದೇ ಅಸಹಕಾರ ಚಳವಳಿ, ಚರಕವನ್ನ ತಂದ್ರು. ಚರಕ ಯಾಕೆ ತಂದ್ರು ಅಂದ್ರೆ ಬ್ರಿಟಿಷ್ನವರು ಬಟ್ಟೆಯನ್ನ ಮ್ಯಾಂಚೆಸ್ಟರ್ನಿಂದ ಲಂಡನ್ ನಿಂದ ತಂದು ಕೋಟಿ ಕೋಟಿ ಒಂದು ರೂಪಾಯಿಗೆ ಮಾರ್ಕೊಂಡು ಲಾಭವನ್ನ ಮಾಡ್ತಾ ಇದ್ರು. ಅದನ್ನ ವಿರೋಧಿಸಿ ಗಾಂಧೀಜಿಯವರು ಎಲ್ಲರ ಕೈಗೆ ಚರಕವನ್ನ ಕೊಟ್ಟ ಸರ್ಕಾರ ಕಷ್ಟ ಆಗ್ತದೆ ನಮ್ಮ ಮಟ್ಟಕ್ಕೆ ಬ್ರಿಟಿಷ್ನವರ ಗಾಂಧೀಜಿ ಶಸ್ತ್ರಗಳಿಲ್ಲದೆ ರಕ್ತ ಇಲ್ಲದೆ ಎದುರಿಸಿದ್ರು. ಅಂತ ಗಾಂಧೀಜಿ ಇವತ್ತು ಗಾಂಧಿ ದಿನದ ಒಂದು ಕಾರ್ಯ ಅಂತ ನಾನು ಅದು ಅನ್ಕೊಂಡಿದ್ದೀನಿ. ಅದೇ ರೀತಿ ನೆಹರು ಅವರಾಗ್ಬೋದು, ಸುಭಾಷ್ ಚಂದ್ರ ಬೋಸ್ ರವರು ಹೇಳಿದ್ರು, ನನಗೆ ರಕ್ತವನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ. ಬ್ರಿಟಿಷ್ನರ ಎದೆಯಲ್ಲಿ ಗುಂಡಿಟ್ಟಂತ ಮಾತುಗಳನ್ನು ಅವರು ಆಡಿದ್ರು. ಆದ್ರೆ ಸ್ವಾತಂತ್ರ್ಯ ಸಂಭ್ರಮಾಚರಣೆ ಹೊತ್ತಿಗೆ ದಿನಾಚರಣೆಯ ಸಿಹಿ ಹಂಚುವಾಗ ಅವರು ಜೀವಂತವಾಗಿಲ್ಲ ಅನ್ನೋದು ನಾವೆಲ್ಲರೂ ಕೂಡ ವಿಷಾದದ ಸಂಗತಿ ಅನ್ನೋದು. ಸಹಸ್ರಾರು ಜನರ ತ್ಯಾಗ ಬಲಿದಾನಕ್ಕೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯಿಂದ ಹಿಡಿದು ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಟಿಪ್ಪು ಸುಲ್ತಾನ್ ಎಲ್ಲರೂ ಕೂಡ ತಮ್ಮ ಪ್ರಾಣವನ್ನು ಅರ್ಧ ವಯಸ್ಸಿಗೆ ಬಿಟ್ಟು ಹೋದ್ರು. ಅದೆಲ್ಲವನ್ನು ನಾವು ಜ್ಞಾಪಿಸ್ಕೋಬೇಕು. ಆ ಎಲ್ಲ ಹುತಾತ್ಮರಿಗೆ ನಮ್ಮ ಎಲ್ಲ ಸಂಸ್ಥೆಯ ಪರವಾಗಿ ನಾವು ಒಂದು ಹೃದಯಪೂರ್ವಕ ನಮನಗಳನ್ನ ಸಲ್ಲಿಸೋಣ ಅಂತ ಹೇಳ್ತಾ, ಹಾಗೆ ಬಹುಶಃ ಈ ವರ್ಷ ಭಾರತ ಬಹಳ ಸನ್ನದ್ಧವಾಗಿದೆ ಹೇಳ್ತೀವಿ. ಭಾರತ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋದ್ರಲ್ಲಿ ಸೈನ್ಯದಲ್ಲಾಗ್ಬೋದು, ಆರ್ಥಿಕಲ್ಲೇ ಆಗ್ಬೋದು, ಹಸಿರು ಕ್ರಾಂತಿಯಲ್ಲಾಗ್ಬೋದು, ಕೈಗಾರಿಕಾ ಕ್ರಾಂತಿಯಲ್ಲಾಗ್ಬೋದು, ವಿಶ್ವದ ಎಲ್ಲ ಗಮನವನ್ನು ಸೆಳೀತಿರೋದು ಎಲ್ಲರಿಗೂ ಸಂತೋಷ ವಿಷಯ. ಎಷ್ಟೊಂದು ಭ್ರಷ್ಟಾಚಾರದ ನಡುವೆಯೂ ಕೂಡ ಭಾರತ ಮುಂದೆ ಹೋಗ್ತದೆ. ಬಹುಶಃ ಭ್ರಷ್ಟಾಚಾರ ಮುಕ್ತವನ್ನಾಗಿ ಮಾಡಿದ್ರೆ ಇನ್ನು ಬಹುಶಃ ಸಾವಿರದ ಎರಡ್ ಸಾವಿರದ ನಲವತ್ತೇಳು ನೂರನೇ ವರ್ಷದ ಸಂಭ್ರಮಕ್ಕೆ ಭಾರತ ವಿಶ್ವದ ಅತಿ ಪ್ರಮುಖ ಅಥವಾ ಮೊದಲ ಸ್ಥಾನದಲ್ಲಿರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದಕ್ಕೆಲ್ಲರೂ ಕೂಡ ತಾವು ಒಂದು ವಿಕಸಿತ ಭಾರತವನ್ನ ಕಟ್ಟೋದಕ್ಕೆ ಯುವಜನರು ಅರ್ಥ ಮಾಡ್ಕೋಬೇಕು, ಮುಂದಾಗ್ಬೇಕು ಅಂತ ಹೇಳ್ತಾ, ಸಂವಿಧಾನವನ್ನ ಎಲ್ಲಿ ಬೆಲೆ ಸಿಗುತ್ತೋ ಸಂವಿಧಾನವನ್ನ ನಾವು ರಕ್ಷಣೆ ಮಾಡಬೇಕು, ಸಂವಿಧಾನವನ್ನ ಗೌರವಿಸಬೇಕು.